ನಮಸ್ತೆ ಗೆಳೆಯರೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣದಲ್ಲಿ ತನಿಖೆ ಹೇಗೆ ನಡೀತು ಅನ್ನೋದು ತುಂಬಾ ಜನರಿಗೆ ಗೊತ್ತಿಲ್ಲ. ಈ ತನಿಖೆಯಲ್ಲಿ ಲೋಪದೋಷಗಳು ಇದ್ರೂನು ಸಂಪೂರ್ಣವಾಗಿ ತನಿಖೆ ಹಾದಿ ತಪ್ಪಿದೆ ಅಂತ ಹೇಳೋಕೆ ಆಗಲ್ಲ. ಯಾಕಂದ್ರೆ ಆರೋಪಿ ಸಂತೋಷ್ ರಾವ್ ವಿರುದ್ಧ ಅನೇಕ ವೈಜ್ಞಾನಿಕ ಆಧಾರಗಳು ಇವೆ. ರೀಸೆಂಟ್ ಆಗಿ ಕಿರಿಕ್ ಕೀರ್ತಿ ಹೇಳ್ತಾರೆ ಸೌಜನ್ಯ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ. ಇದು ಕಿರಿಕ್ ಕೀರ್ತಿಯ ಮಾತಲ್ಲ, ಇದನ್ನ ಹೇಳಿರೋದು ಸಿಐಡಿ ತನಿಖಾಧಿಕಾರಿ ನಿವೃತ್ತ ಡಿವೈಎಸ್ಪಿ ರುದ್ರಮುನಿ. ಸೌಜನ್ಯ ಪ್ರಕರಣ ನಡೆದಾಗ ಮೊದಲಿಗೆ ಪೊಲೀಸರು ತನಿಖೆ ಮಾಡ್ತಾರೆ. ತನಿಖೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ದೂರುಗಳು ಬಂದಾಗ ಅದನ್ನ ಸಿಐಡಿಗೆ ವಹಿಸ್ತಾರೆ. ಆಗ ತನಿಖೆ ಮಾಡಿದವರೇ ಈ ರುದ್ರಮುನಿ. ಇವರು ಹೇಳೋದು ಕೂಡ ಸೌಜನ್ಯ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ. ಏನಿದು ಪವಿತ್ರ ಅಂತಂದ್ರೆ ಇದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ತನಿಖೆಯಲ್ಲಿ ಕಂಡುಕೊಂಡ ಮಾಹಿತಿಗಳ ಪ್ರಕಾರ ಎರಡ್ ಸಾವಿರದ ಹನ್ನೆರಡರ ಅಕ್ಟೋಬರ್ ಒಂಬತ್ತರಂದು ಹದಿನೇಳು ವರ್ಷದ ಸೌಜನ್ಯ ಉಜಿರೆ ಕಾಲೇಜಿಂದ ಮನೆಗೆ ಹೋಗ್ತಾ ಇರ್ತಾಳೆ. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಆರೋಪಿ, ಅಂದ್ರೆ ಪೊಲೀಸರು ಹೇಳೋ ಪ್ರಕಾರ ಅದು ಸಂತೋಷ್ ರಾವ್. ಈ ಸಂತೋಷ್ ರಾವ್ ಅಲ್ಲಿಗೆ ಬಂದು ಸೌಜನ್ಯನ ಕರೀತಾನೆ. ನಂತರ ಆಕೆಯನ್ನ ಬಲವಂತ ಮಾಡಿ ಎಳೆದು ಕಾಲೇಜಿನ I D ಕಾರ್ಡ್ನ ಟ್ಯಾಗ್ನ ಮೂಲಕ ಅವಳನ್ನ ಎಳ್ಕೊಂಡು ಆಮೇಲೆ ಎತ್ಕೊಂಡು ಹೋಗಿ ಆ ಕಾಡು ಇರೋ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿ ಆಗಿದೆ. ಸೌಜನ್ಯ ದೇಹದ ಪೋಸ್ಟ್ ಮಾರ್ಟಮ್ ಮಾಡಿದವರು ಡಾಕ್ಟರ್ ರಶ್ಮಿ. ಇವರು M B B S doctor ಮಾತ್ರ ಅಲ್ಲ, ಇವರು ಗೈನಕಾಲಜಿಸ್ಟ್ ಕೂಡ ಹೌದು. ತನಿಖೆಯ ಆರಂಭದಲ್ಲೇ ರುದ್ರಮುನಿ ಈ ಡಾಕ್ಟರ್ನ ಭೇಟಿ ಮಾಡಿ ಚರ್ಚೆ ಮಾಡ್ತಾರೆ. ಆಗ ಡಾಕ್ಟರ್ ರಶ್ಮಿ ಹೇಳ್ತಾರೆ, ಇಲ್ಲಿ ಇಂಟರ್ ಕೋರ್ಸ್ ಆಗ್ಲೇ ಇಲ್ಲ ಅಂತ. ಇದರ ಅರ್ಥ ಏನಂದ್ರೆ ರೇಪ್ ಆಗಿದೆ, ಆದ್ರೆ ಇಂಟರ್ ಕೋರ್ಸ್ ಆಗಿಲ್ಲ. ರೇಪ್ ಅಂದ್ರೆ ಮಹಿಳೆಯ ಮೇಲೆ ಮಾಡುವಂತಹ ಒಂದು ದೌರ್ಜನ್ಯ, ಬಲವಂತದ ಒಂದು ಕ್ರಮ. ಆದ್ರೆ ಇಂಟರ್ ಕೋರ್ಸ್ ಅನ್ನೋದು ವೈದ್ಯಕೀಯದ ಒಂದು ಪರಿಭಾಷೆ, ಅಂದ್ರೆ ಗಂಡು ಹೆಣ್ಣಿನ ಮಿಲನ. ಡಾಕ್ಟರ್ ರಶ್ಮಿ ಈ ಕುರಿತು ಡಿವೈಎಸ್ಪಿ ರುದ್ರಮುನಿಗೆ ಅಭಿಪ್ರಾಯವನ್ನ ಹೇಳ್ತಾರೆ. ಒಂದು ಇಂಟರ್ ಕೋರ್ಸ್ ಆದ್ರೆ ವೆಜೈನ ಸಾಮಾನ್ಯಕ್ಕಿಂತ ದೊಡ್ಡದಾಗುತ್ತೆ, ಆದ್ರೆ ಇಲ್ಲಿ ಆ ಥರದ್ದು ಏನೂ ಆಗಿಲ್ಲ. ಹಾಗಾಗಿ ಇಲ್ಲಿ ಇಂಟರ್ ಕೋರ್ಸ್ ಆಗಿರೋ ಯಾವುದೇ ಲಕ್ಷಣಗಳು ಇಲ್ಲ ಅಂತ ಈ ಡಾಕ್ಟರ್ ಹೇಳ್ತಾರೆ. ಇದು ಮುಂದೆ ಕೆಲವು ಅನುಮಾನಗಳಿಗೂ ಪರಿಹಾರ ಹೇಳುತ್ತೆ. ಅದು ಏನು ಅಂತ ನೋಡೋಣ. ಹೋರಾಟಗಾರರು ಹೇಳೋ ಪ್ರಕಾರ ಇಲ್ಲಿ ಅತ್ಯಾಚಾರವನ್ನ ಒಬ್ಬನೇ ಮಾಡಿಲ್ಲ, ನಾಲ್ಕೈದು ಜನ ಮಾಡಿದ್ದಾರೆ. ಮೂರು ನಾಲ್ಕು ಜನ ಮಾಡಿದ್ರೆ ವಜೈನ ಸಾಮಾನ್ಯಕ್ಕಿಂತ ದೊಡ್ಡದಾಗಬೇಕಿತ್ತು, ಆದ್ರೆ ಇಲ್ಲಿ ಅಂತಹ ಯಾವುದೇ ಲಕ್ಷಣ ಕಂಡು ಬಂದಿಲ್ಲ. ಹಾಗಾಗಿ ಮೂರು ನಾಲ್ಕು ಜನ ಮಾಡೋ ಸಾಧ್ಯತೆ ಇಲ್ಲ ಅನ್ನೋ ಅಭಿಪ್ರಾಯ ಬರುತ್ತೆ. ಆದ್ರಿಂದ ಸಿಐಡಿ ಅವರು ಇದು ಒಬ್ಬನೇ ಮಾಡಿರೋ ಕೆಲಸ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಅಷ್ಟೇ ಅಲ್ಲ, ಒಂದಕ್ಕಿಂತ ಹೆಚ್ಚಿನ ಜನರು ಮಾಡಿದ್ರೆ ಹೆಚ್ಚು ರಕ್ತಸ್ರಾವ ಆಗ್ಬೇಕು ಹಾಗೂ ಗಾಯಗಳು ಕಾಣಿಸ್ಕೊಳ್ಬೇಕಿತ್ತು, ಅಥವಾ ಮೂರು ನಾಲ್ಕು ವ್ಯಕ್ತಿಗಳ ದೇಹದ ಡಿ ಎನ್ ಎ ಅಂಶಗಳು ಅಥವಾ ಹೆಚ್ಚು ಸಾಕ್ಷಿಗಳು ಸಿಗ್ಬೇಕಿತ್ತು. ಅದು ಯಾವುದು ಕೂಡ ಸಿಗೋದಿಲ್ಲ. ಹಾಗಾದ್ರೆ ಸೌಜನ್ಯ ಸತ್ತಿದ್ದು ಹೇಗೆ? ಸೌಜನ್ಯ ದೇಹದಲ್ಲಿ ತರಚಿದ ಗಾಯಗಳಾಗಿತ್ತು, ಆದ್ರೆ ಇದರಿಂದ ಸಾವು ಬರೋಕೆ ಸಾಧ್ಯ ಇಲ್ಲ. ಆದ್ರೆ ಆಕೆಯ ಕುತ್ತಿಗೆಯಲ್ಲಿ ಏಳು ಇಂಚಿನ ಉದ್ದದ ಅರ್ಧ ಇಂಚು ಆಳದ ಗಟ್ಟಿಯಾಗಿ ಒತ್ತಿರುವಂತಹ ಗುರುತು ಇತ್ತು. ಕಾಲೇಜಿನ ಐಡಿ ಕಾರ್ಡ್ನ ಟ್ಯಾಗ್ ಸಮೇತ ಆರೋಪಿ ಆಕೆಯನ್ನ ಎಳ್ಕೊಂಡು ಹೋಗಿದ್ದ. ಈ ಟ್ಯಾಗ್ ಅಂದ್ರೆ ನೈಲಾನ್ನ ದಾರ. ಜೊತೆಗೆ ಆರೋಪಿ ಆಕೆಯನ್ನ ಎಳ್ಕೊಂಡು ಹೋಗಿರುವಂತಹ ಗುರುತುಗಳು ಕೂಡ ನೆಲದಲ್ಲಿ ಇತ್ತು. ಆಕೆಯ ದೇಹ ಸಿಕ್ಕಾಗ ಆ ಟ್ಯಾಗ್ ಕುತ್ತಿಗೆಗೆ ಅಂಟುಕೊಂಡೇ ಇತ್ತು. ಹೀಗೆ ಕುತ್ತಿಗೆಗೆ ಆದ ಗಾಯದಿಂದಲೇ ಆಕೆ ಸತ್ತಿದ್ದಾಳೆ ಅನ್ನೋ ತೀರ್ಮಾನಕ್ಕೆ ಸಿಐಡಿ ಬರುತ್ತೆ. ಡಿವೈಎಸ್ಪಿ ರುದ್ರಮುನಿ ಅವರ ಪ್ರಕಾರ ಈ ಆರೋಪಿಯೇ ಸಂತೋಷ್ ರಾವ್. ಮುಂದೆ ಸೌಜನ್ಯ ಕುಟುಂಬದವರು ಹಾಗೂ ಹೋರಾಟಗಾರರು ಧರ್ಮಸ್ಥಳದ ಧರ್ಮಾಧಿಕಾರಿ ಹಾಗೂ ಅವರ ಕಡೆಯವರ ಮೇಲೆ ಅನುಮಾನ ಇದೆ ಅಂತ ಹೇಳೋಕೆ ಶುರು ಮಾಡ್ತಾರೆ. ದೊಡ್ಡ ದೊಡ್ಡ ಹೋರಾಟಗಳು ಕೂಡ ನಡೆಯುತ್ತೆ. ಆ ಸಮಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋ ಹೊಣೆ ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ ಇರುತ್ತೆ. ಸಿಐಡಿ ತನಿಖೆ ಮುಗಿದು ಇನ್ನೇನು ವರದಿ ಸಲ್ಲಿಸಬೇಕು ಅನ್ನೋ ಸಮಯದಲ್ಲಿ ಡಿವೈಎಸ್ಪಿ ರುದ್ರಮುನಿ ಅವರಿಗೆ ಹಿರಿಯ ಅಧಿಕಾರಿಗಳು ಒಂದು ಸೂಚನೆಯನ್ನ ಕೊಡ್ತಾರೆ. ನೀವು ಸೌಜನ್ಯಳ ತಂದೆ ತಾಯಿ ಹಾಗೂ ಕುಟುಂಬದವರನ್ನ ಕರೆದು ಮಾತಾಡಿ, ಅವರಿಗೆ ಸ್ವಲ್ಪ ತಿಳಿ ಹೇಳಿ ಅಂತ ಸೂಚನೆಯನ್ನ ಕೊಡ್ತಾರೆ. ಸಿಐಡಿಯಿಂದ ಚಾರ್ಜ್ ಶೀಟ್ನ ಸಲ್ಲಿಕೆ ಮಾಡಿದ ದಿನನೇ ರುದ್ರಮುನಿಯವರು ಸೌಜನ್ಯಳ ತಂದೆ ತಾಯಿ ಹಾಗೂ ಸೌಜನ್ಯಳ ಮಾವನನ್ನ ಕರೆದು ಮಾತಾಡ್ತಾರೆ. ಆದ್ರೆ ತನಿಖಾ ವರದಿಯನ್ನ ಅಂದ್ರೆ ಚಾರ್ಜ್ ಶೀಟ್ನಲ್ಲಿ ಏನಿದೆ ಅನ್ನೋದನ್ನ ಬಹಿರಂಗ ಪಡಿಸೋಕೆ ಸಾಧ್ಯ ಇರೋದಿಲ್ಲ, ಅದು ರೂಲ್ಸ್. ಆದ್ರಿಂದ ರುದ್ರಮುನಿ ಸೂಕ್ಷ್ಮವಾಗಿ ಸೌಜನ್ಯಳ ತಂದೆ ತಾಯಿಗೆ ಹೇಳ್ತಾರೆ, ನೋಡಿ, ನಿಮ್ಮ ಮಗಳು ಸತ್ತಿರೋದು ನಿಜ, ಆದ್ರೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಅಂದ್ಕೊಳ್ಳಿ, ಆಕೆ ಯಾರಿಂದಲೂ ಹಾಳಾಗಿಲ್ಲ. ಹಾಗೇನೆ ಈ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ, ಸಾರ್ವಜನಿಕ ಸ್ಥಳದಲ್ಲಿ ಕಚ್ಚಾಡ್ಕೊಳ್ಬೇಡಿ. ನಿಮಗೆ ಏನೇ ಅನುಮಾನಗಳು ಬಂದರೂ ಪೊಲೀಸರ ಹತ್ರನೇ ಬಂದು ಕೇಳಿ ಆ ಅನುಮಾನಗಳನ್ನ ಬಗೆಹರಿಸಿಕೊಳ್ಳಿ ಅಂತ ಹೇಳ್ತಾರೆ. ದುರದೃಷ್ಟ ಅಂದ್ರೆ ಈ ಯಾವ ತನಿಖೆಗಳು, ಪೋಸ್ಟ್ ಮಾರ್ಟಮ್, ವೈಜ್ಞಾನಿಕ ಸಾಕ್ಷ್ಯಾಧಾರಗಳು ಸಂಪೂರ್ಣವಾಗಿ ಸುಳ್ಳು ಅಂತಾನೆ ಹೋರಾಟಗಾರರು ಹೇಳ್ಕೊಂಡು ಬಂದಿದ್ದಾರೆ. ಇಷ್ಟೆಲ್ಲ ಸಾಕ್ಷಿಗಳು ಇದ್ರೂನು ಈಗ ಆರೋಪಿ ಸಂತೋಷ್ ರಾವ್ ಹೊರಗಡೆ ಆರಾಮಾಗಿ ಇದ್ದಾನೆ. ಇವನು ನಿರಪರಾಧಿ, ಅಮಾಯಕ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ ನ್ಯಾಯ ಎಲ್ಲಿದೆಯೋ ಆ ನ್ಯಾಯ ದೇವತೆಗೆ ಗೊತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.